ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಜೀವನದಲ್ಲಿ ಹೆಸರು ಮಾಡಬೇಕು ಅಂತ ಎಲ್ಲರೂ ಪರದಾಡೋದು. ನಮ್ಮನ್ನು ನಾಲ್ಕು ಜನ ಗುರುತಿಸಬೇಕು, ನಾವು ಎಲ್ಲೇ ಹೋದರೂ ನಮ್ಮನ್ನು ಕಂಡು ಹಿಡಿಬೇಕು, ಇಡೀ ಸಮಾಜದಲ್ಲಿ ನೇಮು ಫೇಮು ಸಿಗಬೇಕು ಅಂತಾನೆ ಎಲ್ಲರೂ ಸರ್ಕಸ್ ಮಾಡೋದು. ಯಾಕಂದರೆ ಈ ಸಮಾಜ ಇರೋದೇ ಹಾಗಲ್ವಾ. ಒಮ್ಮೆ ಸೆಲೆಬ್ರಿಟಿ ಅನ್ನೋ ಗುಂಗಿಗೆ ಬೆದ್ರೆ ಮುಗಿದು ಹೋಯ್ತು, ಅದರಿಂದ ಹೊರಬರೋದು ತುಂಬ ಕಷ್ಟನೇ ಬಿಡಿ. ಯಾವಾಗಲೂ ನಮ್ಮ ಬಗ್ಗೆ ಮಾತನಾಡ್ತಾ ಇರಬೇಕು, ಜನ ನಮ್ಮನ್ನೇ ನೆನ್ಪಿಟ್ಕೋಬೇಕು ಅನ್ನೋ ಖಯಾಲಿ ಶುರುವಾಗುತ್ತೆ. ಹೆಸರು ಮಾಡಬೇಕು ಅಂತ ಸರ್ಕಸ್ ಮಾಡೋದ್ರಲ್ಲಿ ಎರಡು ವಿಧ, ಒಂದು ಪಾಸಿಟಿವ್, ಇನ್ನೊಂದು ನೆಗೆಟಿವ್. ಪಾಸಿಟಿವ್ ಅಂದರೆ ಯಾರೂ ಮಾಡದ ಸಾಧನೆ ಮಾಡಬೇಕು, ಸಮಾಜಕ್ಕೆ ಒಂದೊಳ್ಳೆ ಪ್ರಜೆಯಾಗಿರಬೇಕು, ಎಲ್ಲರೂ ನನ್ನನ್ನೇ ರೋಲ್ ಮಾಡೆಲ್ ರೀತಿ ನೋಡಬೇಕು ಅನ್ನೋದು. ಮತ್ತೊಂದು ನೆಗೆಟಿವ್ ಅಂದರೆ ಇತ್ತೀಚೆಗೆ ಶುರುವಾಗಿರೋ ಸೋಷಿಯಲ್ ಮೀಡಿಯಾ ಶೋಕಿ, ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಮೈಕೈ ಕಾಣಿಸ್ಕೊಂಡು ಮಾಡೋ ಖಯಾಲಿ. ಈಗೀಗಂತೂ ಫೇಮಸ್ ಆಗೋದಕ್ಕೆ ಏನು ಬೇಕಾದರೂ ಮಾಡ್ತೀವಿ ಅನ್ನೋ ಲೆವೆಲ್ಗೆ ಬಂದಿದ್ದಾರೆ. ಹುಚ್ಚರಂತೆ ಹೊರಳಾಡ್ತಾರೆ, ಬೀದಿಯಲ್ಲಿ ಭಿಕ್ಷೆ ಬೇಡ್ತಾರೆ, ಎರಡೇ ಎರಡು ಸಿಂಗಲ್ ಪೀಸ್ ಬಟ್ಟೆ ಹಾಕೊಂಡು ದೇಹ ಪ್ರದರ್ಶನವನ್ನು ಮಾಡ್ತಾರೆ. ಒಟ್ನಲ್ಲಿ ನಾವು ಫುಲ್ ಫೇಮ್ ಆಗಬೇಕು ಅಷ್ಟೆ. ಆತ್ಮೀಯರೇ, ದೊಡ್ಡವರು ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಒಂದೊಳ್ಳೆ ಹೆಸರು ಸಂಪಾದಿಸೋದಕ್ಕೆ ಹತ್ತಾರು ವರ್ಷ ಬೇಕು, ಅದೇ ಹೆಸರಿಗೆ ಮಸಿ ಬಳಿಯೋದಕ್ಕೆ ಅರೆಗಳಿಗೆ ಸಾಕು ಅಂತ. ಈಗ ನಿವೇದಿತಾ ವಿಷಯದಲ್ಲೂ ಇದೇ ಆಗ್ತಿರೋದು. ನಿವೇದಿತಾಗೆ ಒಂದೊಳ್ಳೆ ಚಾಮಿತ್ತು, ಮಾತನಾಡೋ ಸ್ಟೈಲ್ ಹಲವರಿಗೆ ಕಿರಿಕಿರಿ ಅನ್ಸಿದ್ರು ಈಗ ಕಮೆಂಟ್ ಮಾಡ್ತಾರಲ್ಲ, ಆ ರೀತಿ ಏನೂ ನಡೆದುಕೊಳ್ತಾ ಇರಲಿಲ್ಲ. ಆದರೆ ಅದೇನೋ ಗೊತ್ತಿಲ್ಲ, ನಿವೇದಿತಾ ಅವರ ಇತ್ತೀಚಿನ ವಿಡಿಯೋ ನೋಡಿದ್ರೆ ಜನ ಉರ್ಕೊಳ್ತಾರೆ. ಇನ್ಸ್ಟಾಗ್ರಾಮ್ನಲ್ಲಿ ಬೆಂಕಿ ಹಚ್ತಾ ಇರೋ ನಿವಿ ಫುಲ್ ಕುಲ್ಲಂ ಕುಲ್ಲ ಆಗಿದ್ದಾರೆ. ಎಲ್ಲ ನೋಡಿದ್ದಾಯ್ತು, ಅದೊಂದು ವಿಡಿಯೋ ನೋಡೋದು ಬಾಕಿ ಇದೆ ಅನ್ನೋ ಮಟ್ಟಿಗೆ ಮಾತನಾಡ್ತಿದ್ದಾರೆ. ಜನ ಇಷ್ಟೆಲ್ಲ ಕೆಟ್ಟದಾಗಿ ಕಮೆಂಟ್ ಹಾಕ್ತಾ ಇದ್ರು niveditha gowda ಇಂಥ ವಿಡಿಯೋವನ್ನೇ ಮತ್ತೆ ಮತ್ತೆ ಹಾಕ್ತಿರೋದು ಯಾಕೆ? niveditha gowda ಇನ್ಸ್ಟಾಗ್ರಾಮ್ಗೆ ವಿಡಿಯೋ ಹಾಕೋದ್ರಿಂದ ಎಷ್ಟು ಹಣ ಸಿಗುತ್ತೆ? ಇದೆಲ್ಲದರ ಬಗ್ಗೆ ಹೇಳೋದಿಕ್ಕೂ ಮೊದಲು ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಮೊದಲೆಲ್ಲ niveditha gowda ಅಂದರೆ ಬಾರ್ಬಿ ಡಾಲ್ ಅಂತ ಜನ ಕೊಂಡಾಡ್ತಾ ಇದ್ರು. ಆದರೆ ಈಗ ಇದೇ ಬಾರ್ಬಿ ಡಾಲ್ ಸೋಷಿಯಲ್ ಮೀಡಿಯಾದಲ್ಲಿ ಬೆಂಕಿ ಹಚ್ತಾ ಇದೆ. ಇವರ ಒಂದೊಂದು ವಿಡಿಯೋಗೆ ಜನ ಕಮೆಂಟ್ ಮಾಡೋದು ನೋಡಿದ್ರೆ ಶಿವಶಿವ ಕಣ್ಣು ಹೋಗೋದು ಗ್ಯಾರಂಟಿ. ಒಂದೊಂದು ಕಮೆಂಟ್ಗಳು ಒಂದೊಂದು ಮುತ್ತು, ಅಷ್ಟು ಕೆಟ್ಟದಾಗಿರುತ್ತೆ. ಈ ಅಪಾಯಕಾರಿ ಬೆಳವಣಿಗೆ niveditha gowda ಅವರಲ್ಲದೆ ಬೇರೆ ಯಾರೂ ಕಾರಣ ಅಲ್ಲ. ಯಾರು ಏನೇ ಹೇಳಿ, ಯಾರು ಎಷ್ಟೇ ಕಮೆಂಟ್ ಮಾಡಲಿ, ನಾನು ಮಾತ್ರ ಇರೋದೇ ಹೀಗೆ ಅನ್ನೋ ಮನಸ್ಥಿತಿಗೆ ಬಂದಂತಿದೆ. ದಿನದಿಂದ ದಿನಕ್ಕೆ niveditha gowda ಅವರ ಬಟ್ಟೆಯ ಸೈಜ್ ಕೂಡ ಕಡಿಮೆ ಆಗ್ತಾ ಇದೆ. ಅದರಲ್ಲೂ ಈಗ ಬಾತ್ರೂಮ್ ಟಬ್ನಲ್ಲಿ ತೆಗೆಸಿಕೊಂಡ ಫೋಟೋ ನೋಡೋದ್ಮೇಲಂತೂ ಜನ ಕಂಗಾಲಾಗಿದ್ದಾರೆ. ಅದೇನೋ ಗೊತ್ತಿಲ್ಲ, ಚಂದನ್ ಶೆಟ್ಟಿಯಿಂದ ದೂರ ಆಗಿದ್ದೇ ಆಗಿದ್ದು. ಅಲ್ಲಿಂದಲೇ niveditha gowda ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಿದ್ದಾರೆ. ಟ್ರೋಲ್ ಆಗೋದ್ರ ಜೊತೆಗೆ ನಿವೇದಿತಾ ಕೂಡ ದಿನೇ ದಿನೇ ಸಿಕ್ಕಾಪಟ್ಟೆ ಹಾಟ್ ಆಗ್ತಿದ್ದಾರೆ. ತಮ್ಮ ದೇಹ ಸಿರಿಯನ್ನ ಪ್ರದರ್ಶಿಸುವ ಮೂಲಕ ಅನೇಕರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಆತ್ಮೀಯರೇ, ಇಷ್ಟು ದಿನ ಬೆಡ್ರೂಮ್, ವರಾಂಡ, ಹಾಲ್ ಅಂತ ಇಡೀ ಮನೆಯಲ್ಲಿ ವಿಡಿಯೋ ಮಾಡ್ತಾ ಇದ್ದ ನಿವೇದಿತಾ ಈಗ ಸೀದಾ ಬಾತ್ರೂಮ್ಗೆ ಹೋಗಿದ್ದಾರೆ.
ಬಾತ್ರೂಮ್ ಟಬ್ನಲ್ಲಿ ಅಡ್ಡಡ್ಡ ಉದ್ದುದ್ದ ಮಲಗಿ ಫೋಸ್ ಕೊಟ್ಟಿದ್ದೇ ಕೊಟ್ಟಿದ್ದು. ಲಾಂಗ್ ಡ್ರೆಸ್ನಲ್ಲಿ ಎದೆ ಸೀಳು ಕಾಣುವಂತೆ ಫೋಟೋ ತೆಗೆಸ್ಕೊಂಡಿದ್ದು. ಇದೇ ಫೋಟೋನ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಗೆ ಹಾಕೊಂಡಿದ್ದಾರೆ. ಈ ಫೋಟೋ ನೋಡಿದ್ಮೇಲೆ ಹಲವರು ಬಾಯಿಗೆ ಬಂದಂತೆ ಕಮೆಂಟ್ ಮಾಡ್ತಿದ್ದಾರೆ. ನಿಜ ಹೇಳಬೇಕು ಅಂದ್ರೆ ಓದೋದಕ್ಕೆ ಅಸಹ್ಯ ಅನ್ಸುವಂತ ಕಮೆಂಟ್ ಮಾಡ್ತಿದ್ದಾರೆ. ಯಾರು ಏನೇ ಡ್ರೆಸ್ ಹಾಕ್ಲಿ, ಅವರು ಎಷ್ಟೇ ಹಾಟ್ ಆಗಿ ಕಾಣಿಸ್ಲಿ, ಆದ್ರೆ ಆಕೆಯೂ ಒಂದು ಹೆಣ್ಣು, ಆಕೆಗೂ ಅಪ್ಪ ಅಮ್ಮ ಇದ್ದಾರೆ ಅನ್ನೋದನ್ನ ಮರಿಬಾರ್ದು. ಸಿನಿಮಾದಲ್ಲಿ ಬಿಕಿನಿ ಹಾಕಿದ್ರೆ ಕಣ್ಣರಳಿಸಿ ನೋಡೋರು, ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಹಾಕಿದ್ರೆ ಬಾಯಿಗೆ ಬಂದಂತೆ ಕಮೆಂಟ್ ಮಾಡ್ತಾರೆ. ಹಾಗಂತ ನಿವೇದಿತಾ ಮಾಡ್ತಿರೋದೆಲ್ಲ ಸರಿ ಅಂತ ನಾವು ಹೇಳ್ತಾ ಇಲ್ಲ. ಅದು ಅವರ ಪರ್ಸನಲ್ ಲೈಫ್. ಅದರ ಬಗ್ಗೆ ಕಮೆಂಟ್ ಮಾಡೋ ಅಧಿಕಾರ ನಮಗೂ ಇಲ್ಲ, ನಿಮಗೂ ಇಲ್ಲ. ಹೀಗಲ್ಲ ಹೀಗೆ ಅಂತ ನಾಲ್ಕು ಜನ ಕಿವಿ ಮಾತು ಹೇಳಬಹುದೇ ವಿನಃ ಇನ್ನೊಬ್ಬರ ಜೀವನದ ಬಗ್ಗೆ ಕೆಟ್ಟದಾಗಿ ಮಾತನಾಡೋ ಅಧಿಕಾರ ನಮಗಿಲ್ಲ. ನಾವು ಹೀಗೆ ಹೇಳ್ತಿದೀವಿ ಅಂದ ಮಾತ್ರಕ್ಕೆ ನಿವೇದಿತಾ ಮಾಡ್ತಿರೋದಕ್ಕೆ ನಾವು ಜೈ ಅಂತಿದೀವಿ ಅಂತಲ್ಲ. ಒಬ್ಬ ಹೆಣ್ಣಾಗಿ ಹೇಗಿರಬೇಕು ಹಾಗಿದ್ರೇನೆ ಚಂದ. ಆಗಲೇ ಸಮಾಜದಲ್ಲಿ ಒಂದು ಘನತೆ ಗೌರವ ಇರೋದು. ಆತ್ಮಿಕರೇ, ನಿವೇದಿತಾ ಬಗ್ಗೆ ಸಾವಿರಾರು ಕೆಟ್ಟ ಕೆಟ್ಟ ಕಮೆಂಟ್ ಮಾಡಿದ್ರು ಅವರ ಅವತಾರ ಬಿಡ್ತಿಲ್ಲ. ಅದೆಷ್ಟೇ ಟ್ರೋಲ್ ಆದರೂ ನಿವಿ ಬದಲಾಗ್ತಾ ಇಲ್ಲ. ಹೀಗಾಗಿ ಹಲವರಲ್ಲಿ ಸಹಜವಾದ ಪ್ರಶ್ನೆಯೊಂದು ಮೂಡಿರಬಹುದು, ಜನ ಇಷ್ಟೆಲ್ಲ ಬೈದರೂ Niveditha Gowda hot hot video ಹಾಕ್ತಾರೆ ಅಂದ್ರೆ ಇವರಿಗೆ ಎಷ್ಟು ದುಡ್ಡು ಸಿಗಬಹುದು ಅಂತ. ನಿಜ, ನಿವೇದಿತಾಗೆ ಇನ್ಸ್ಟಾಗ್ರಾಮ್ನಿಂದಲೇ ಲಕ್ಷ ಲಕ್ಷ ಹಣ ಬರ್ತಾ ಇದೆ. ನಿವೇದಿತಾಗೆ 1 ಮಿಲಿಯನ್ಗೂ ಹೆಚ್ಚು ಫಾಲೋವರ್ಸ್ ಇದ್ದಾರೆ. ಒಂದು ವಿಡಿಯೋ ಮಾಡಿದ್ರೆ ಮಿಲಿಯನ್ ಗಟ್ಟಲೆ ಜನ ನೋಡ್ತಾರೆ. ಹೀಗಾಗಿ ಇನ್ಸ್ಟಾಗ್ರಾಮ್ನವರು ಕೂಡ ಒಳ್ಳೆ ಹಣವನ್ನೇ ಸಂದಾಯ ಮಾಡ್ತಾರೆ. ಬರೀ ಇಷ್ಟೇ ಅಲ್ಲ, ನಿವೇದಿತಾ ಹಲವು ಬ್ರ್ಯಾಂಡ್ಗಳನ್ನು ಪ್ರಮೋಟ್ ಮಾಡ್ತಾರೆ. ನಿವಿ ಮಾಡೋ ಒಂದೊಂದು ಬ್ರ್ಯಾಂಡ್ನ ಪ್ರಮೋಟ್ಗೂ ಸಾವಿರಾರು ರೂಪಾಯಿ ಫೀಸ್ ಮಾಡ್ತಾರೆ. ತಿಂಗಳಿಗೆ ಏನಿಲ್ಲ ಅಂದ್ರೂ 4-5 ಲಕ್ಷದ ಮೇಲ್ ಸಿಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲೇ ಇಷ್ಟೊಂದು ಹಣ ಬರುತ್ತೆ ಅಂದ್ರೆ ಯಾರಾದರೂ ಏನ್ ಬೇಕಾದರೂ ಮಾಡ್ತಾರೆ ಬಿಡಿ. ಹೀಗಾಗಿಯೇ ನಿವಿ ಕೂಡ ಇಷ್ಟು ಹಾಟ್ ಹಾಟ್ ಆಗಿ ಕಾಣಿಸ್ಕೊಳ್ತಿರೋದು. ಆದರೆ ಒಂದು ಮಾತು ನೆನಪಿರ್ಲಿ, ಹಣ ಸಿಗುತ್ತೆ ಅಂತ ಆತ್ಮಗೌರವ ಕಳ್ಕೊಳ್ಳೋದಿಕ್ಕಾಗಲ್ಲ. ನಾಲ್ಕು ಜನರ ಮುಂದೆ ನಮ್ಮ ನಡೆಯನ್ನ ಹರಾಜಿಗಿಡೋದಿಕ್ಕೂ ಆಗಲ್ಲ. ಆತ್ಮಿಕರೇ, ನಿವೇದಿತಾ ಬಗ್ಗೆ ನಿಮಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.